ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಧ್ರಾಂ ದತ್ತಾತ್ರೇಯಾಯ ನಮಃ. ದತ್ತಾತ್ರೇಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತು. ಇವತ್ತಿನ ದಿವಸ ನಮಗೆ ಶನಿ ದೋಷ ಅಂತಕ್ಕಂಥದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕೆ ವೆಂಕಟೇಶ್ ಶರ್ಮಾ ಹಾಗೂ ಕೆ ವೆಂಕಟೇಶ್ ಶರ್ಮಾ ಮಾಡುವ ನಮಸ್ಕಾರಗಳು. ಹಾಗೂ ಇವತ್ತಿನ ದಿವಸ ಶನಿ ಅಂದರೆ ಶನಿಮಹಾತ್ಮ ಎಲ್ಲ ಭಯ ಪಡ್ತಾರೆ. ಅವನು ಕರ್ಮಕಾರಕ. ನೋಡಿ, ಜಾತಕದಲ್ಲಿ ಶನಿಮಹಾತ್ಮ ಚೆನ್ನಾಗಿತ್ತು ಅಂತಂದರೆ ಎಲ್ಲ ಒಳ್ಳೇದಾಗ್ತಾ ಇರುತ್ತಂತೆ. ಅವನು ಏನಾದರೂ ಕೆಟ್ಟ ಭಾವನೆಯಲ್ಲಿ ಬಂದ್ಬಿಟ್ಟ ಅಂತಂದರೆ ನೋಡಿ, ಕಸ ಗೂಡ್ಸಕ್ಕೆ ಕೂಡ ನಾವು ಶಕ್ತಿ ಇಲ್ಲದೆ ಮಾಡಿಬಿಡ್ತಾನಂತೆ ನಮ್ಮನ್ನು. ಅದಕ್ಕೆ ಪ್ರಾರಬ್ಧ ಕರ್ಮ ಅಂತಕ್ಕಂಥದ್ದು ಬರುತ್ತೆ. ಈ ಶನಿ ಕೊಡೋದೇನೆ ಪ್ರಾರಬ್ಧ ಕರ್ಮಗಳು, ನಮ್ಮ ಲೆಕ್ಕಾಚಾರನ ಹಾಕ್ತಾನಂತವ್ರು. ಅದಕ್ಕೆ ದೇವರುಗಳು ಅವರಿಗೆಲ್ಲ ನವಗ್ರಹಗಳಿಗೆ ಪೋಸ್ಟ್ ಕೊಟ್ಬಿಟ್ಟಿದ್ದಾರೆ, ಒಬ್ಬೊಬ್ಬರಿಗೂ ಒಂದೊಂದು ಪೋಸ್ಟ್ ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ ಶನಿಮಹಾತ್ಮನಿಗೆ ಆಯುಷ್ಯಕಾರಕ, ಮತ್ತು ಅವನಿಗೆ ಶನಿಮಹಾತ್ಮ ಯಾವ ರೀತಿನಪ್ಪ ಅಂತಂದರೆ ಯಾರಿಗೆ ತೊಂದರೆ ಕೊಡಬೇಕು, ಯಾರಿಗೆ ಕಷ್ಟ ಕೊಡಬೇಕು, ಯಾರಿಗೆ ಸುಖ ಕೊಡಬೇಕು ಅಂತಕ್ಕಂಥದ್ದು ಅವನಿಗೆ ಚೆನ್ನಾಗಿ ಮನದಟ್ಟಾಗ್ಬಿಟ್ಟಿದೆ. ಅದಕ್ಕೆ ಎಲ್ಲ ಗ್ರಹಗಳು ಸಹ ನೋಡಿ, ಗುರು ಆದರೆ ಒಂದು ವರ್ಷ ಒಂದು ಮನೆಗೆ ಚೇಂಜ್ ಮಾಡ್ತಾನೆ. ರಾಹುಕೇತುಗಳಾದರೆ 18 ತಿಂಗಳು ಅಥವಾ 1.5 ವರ್ಷಗಳ ಕಾಲ ಒಂದೊಂದು ಮನೆಗಿರ್ತಾರೆ. ಶನಿಮಾತ್ಮ ಮಾತ್ರ 2.5 ವರ್ಷಗಳ ಕಾಲ ಒಂದೇ ಮನೆಗೆ ಇರ್ತಾರೆ. ಯಾಕಪ್ಪ ಅಂತಂದರೆ ಶನಿ ಮಹಾತ್ಮ ಮಂದ, ಅಂದರೆ ಕಾಲು ಕುಂಟು, ಕುಂಟ್ಕೊಂಡು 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 ಬರಬೇಕಾದ್ರೆ 2.5 ವರ್ಷಗಳ ಕಾಲ ಬೇಕು ಒಂದು ಮನೆಗೆ. ಮನುಷ್ಯನಲ್ಲಿ ನೋಡಿ ಆಯುಷು ಅಂದರೆ ಅವನ ಮಗ ಗುಳಿಕ ಅಂತ ಇದ್ದಾನೆ ನೋಡಿ, ಇನ್ನೂ ಕೆಟ್ಟ ಹುಡುಗ ಆ ಹುಡುಗ ಗುಳಿಕ. ಅದಕ್ಕೆ ಗುಳಿಕ ಕಾಲ ಅಂತೀವಿ ನಾವು. ರಾಹು ಕಾಲದಲ್ಲಿ ಪೂಜೆ ಮಾಡ್ಬೋದು, ಗುಳಿಕ ಕಾಲದಲ್ಲಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ ನೋಡಿ. ಶನಿ ಮಹಾತ್ಮಗಿಂತೂ ಕ್ರೂರಿ ಗುಳಿಕ. ಜಾತಕದಲ್ಲಿ ನಮ್ಗೆ ಏನಾದರೂ ಮಾರಕ ಸ್ಥಾನಗಳಲ್ಲಿ ಏನಾದರೂ ಗುಳಿಕ ಇತ್ತು ಅಂತಂದರೆ ಟಿಕೆಟ್ ತೊಗೊಂಡ್ಬಿಡ್ತೀವಿ ಬೇಗ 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 ಬೇಗ. ಅದಕ್ಕಾಗಿಯೇ ನೋಡಿ ಇವತ್ತಿನ ದಿವಸ ಹಾರ್ಟ್ ಅಟ್ಯಾಕು, ಕ್ಯಾನ್ಸರು, ಏನೇನು ಕಾಯಿಲೆಗಳು ವಿಚಿತ್ರವಾಗಿ ಬರ್ತಾ ಇದೆ ನಮಗೆ. ಅದರಿಂದ ಮೂಲ ಶನಿ ಮಹಾತ್ಮ ಆಯುಷ್ಯಕಾರಕ, ಕರ್ಮಕಾರಕ. ಅದಕ್ಕಾಗಿ ಅವನು ಕರ್ಮನ ತೂಕ ಮಾಡಿಕೊಂಡು ಕೊಡ್ತಾನಂತೆ. ನೋಡಿ, ಒಬ್ಬ ಮನುಷ್ಯನಿಗೆ 7.5 ಅಂತೀವಿ, 7.5 ವರ್ಷ ಶನಿಕಾಟ ಅಂತ ಹೇಳ್ತೀವಿ. ಸಪೋಸು ಈಗ ಮಕರ ರಾಶಿದು ತಗೊಳ್ಳೋಣ. ಮಕರ ರಾಶಿ ಏನಪ್ಪ ಅಂತಂದರೆ ನೋಡಿ, ಧನಸ್ಸು ರಾಶಿ 2.5 ವರ್ಷ, ಮಕರ ರಾಶಿ 2.5 ವರ್ಷ ಹಾಗೂ ಕುಂಭ ರಾಶಿ 2.5 ವರ್ಷ. ಆದ್ದರಿಂದ 7.5 ವರ್ಷಗಳ ಕಾಲ ಈ ಶನಿಕಾಟ ಶುರುವಾಗತ್ತೆ. ಅದರಲ್ಲಿ ನೋಡಿ, ಉದ್ಯೋಗ ಸಿಕ್ಕಲ್ಲ, ಜಗಳಗಳು, ರಾದ್ಧಾಂತ, ಮನಸ್ತಾಪಗಳು, ಡಿವೋರ್ಸು, ಮಾತಿಗೆ ಮುಂಚೆ ಮನೆಯಲ್ಲಿ ಜಗಳ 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 ಜಗಳ, ಕೆಲಸ ಬರಲ್ಲ, ಎಲ್ಲಾದರೂ ಕೆಲಸಕ್ಕೆ ಹೋಯ್ತು ಅಂದರೆ ಅಲ್ಲಿ ಕಿರಿಕಿರಿ, ಹಣಕಾಸಿನ ಮುಗ್ಗಟ್ಟು. ಹೇಳ್ಬೇಕು ಅಂತಂದರೆ ಒಂಥರ ನರಕ ಎಲ್ಲಿದೆಯಪ್ಪ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇದರಲ್ಲಿ ಶನಿಮಹಾತ್ಮನ್ನ ನಾವು ಯಾವ ರೀತಿ ಒಲಿಸ್ಕೋಬೇಕು ಅಂತಕ್ಕಂಥದ್ದು. ಆದರೆ ಶನಿಮಹಾತ್ಮನಿಗೆ ಎಲ್ಲರೂ ಓಂ ಶಂ ಶನೇಶ್ವರಾಯ ನಮಃ. ಅದಕ್ಕೆ ನೋಡಿ, ಒಂದು ಶನಿವಾರ ಬಂತು ಅಂದರೆ ಶನಿಮಹಾತ್ಮನ ದೇವಸ್ಥಾನದಲ್ಲಿ ಭಕ್ತಾದಿಗಳು ತುಂಬಿ ತುಳುಕ್ತಾ ಇರ್ತಾರೆ. ಅದಕ್ಕಾಗಿ ಏನಪ್ಪ ಅಂತಂದರೆ ಶನಿಮಹಾತ್ಮನಿಗೆ ಬನ್ನಿ ವೃಕ್ಷ ಮತ್ತು ನೀಲಿ ಹೂವು. ಅದಕ್ಕೆ ನೋಡಿ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ಅಂತಕ್ಕಂಥದ್ದು ಈ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಂಡಾಗ 7.5 ಸ್ವಲ್ಪ ಒಂದು ಸ್ವಲ್ಪ ರಿಲೀಸ್ ಸಿಕ್ಕುತ್ತೆ. ಇಲ್ಲ ಅಂತಂದರೆ ನಾವು ಕಷ್ಟದಲ್ಲೇ ಅನುಭವಿಸ್ತಾ ಇರ್ತೀವಿ. ಒಂದು ದಿನ ಕಳೆಯೋದೇ ಕಷ್ಟ ಆದರೆ 7.5 ವರ್ಷಗಳ ಕಾಲ ಹೆಂಗೆ ತಡ್ಕೋಬೇಕು ನಾವು? ಅದಕ್ಕಾಗಿ ಆ 7.5 ವರ್ಷದಲ್ಲಿ ನಾವು ಶನಿಮಹಾತ್ಮನ್ನ ಕಂಟ್ರೋಲ್ ಮಾಡ್ಕೋಬೇಕಾದ್ರೆ ಆಂಜನೇಯನ ಸ್ವಾಮಿನ ಮೊರೆ ಹೋಗಬೇಕು. ಮರ್ಕಟೇಶ ಮಹೋತ್ಸಾಹ ಸರ್ವಶೋಕ ನಿವಾರಕ ಶತ್ರುನ್ ಸಂಹಾರ ಮಾಂ ರಕ್ಷ ಶ್ರಿಯಂ ದಾಪಯ ದೇಹಿಮೇ ಅಂತಕ್ಕಂಥ ಮಂತ್ರವನ್ನ ಕೇಳಿಸ್ಕೊಂಡು ಸಹ ಶನಿದೋಷ ನಿವಾರಣೆ ಆಗತ್ತಂತೆ. ಇವಾಗ ನೋಡಿ, ಮಕರ ಕುಂಭರಾಶಿಯವರಿಗೆ ಕೊನೆಯಲ್ಲಿ 7.5 ನಡೀತಾ ಇದೆ. ಮೀನರಾಶಿಯವರಿಗೆ ಅರ್ಧಮಾಷ್ಟೇನಂದ್ರೆ ಜನ್ಮ ಶನಿ ಹೊಟ್ಟೆ ಒಳಗಡೆ ಇದ್ದಾನೆ. 7.5 ಶನಿ ಅಂದರೆ ಮೂರನೇ ಶನಿ ಮೇಷರಾಶಿಗೆ ಹೋದಾಗ ಸಹ ಅವ್ರಿಗೆ ಮೀನ ರಾಶಿಯವರಿಗೆ ಮುಕ್ತಾಯ ಆಗ್ತಕ್ಕಂಥದ್ದು. ಆದ್ರಿಂದ ಈ ಶನಿ ದೋಷದಲ್ಲಿ ಆಂಜನೇಯ ಸ್ವಾಮಿನ ಮೊರೆ ಹೋಗಬೇಕು. ಶಿವಪಂಚಾಕ್ಷರಿ ಮಂತ್ರವನ್ನ ಪಠನೆ ಮಾಡ್ಕೋಬೇಕು. ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಪಠನೆ ಮಾಡಿಕೊಂಡಾಗ 100% ರಿಸಲ್ಟ್ ಸಿಕ್ಕತ್ತೆ. ಮತ್ತೆ ಲಕ್ಷ್ಮೀ ನರಸಿಂಹ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ ಅಂತಕ್ಕಂಥದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ಮೂಲ ಮಂತ್ರವನ್ನು ಹೇಳ್ಕೊಂಡಾಗ ಶನಿದೋಷ ನಿವಾರಣೆ ಆಗ್ತಕ್ಕಂಥದ್ದು. ಹಾಗೂ ಸಹ ದುರ್ಗಾದೇವಿ ಓಂ ಹ್ರೀಂ ರುಂ ದುಂ ದುರ್ಗಾಯೈ ನಮಃ ಅಂತಕ್ಕಂಥ ಮಂತ್ರವನ್ನು ಕೇಳಿಸ್ಕೊಂಡಾಗ ಸಹ ದುರ್ಗಾದೇವಿಯನ್ನ ಸಹ ಪ್ರಾರ್ಥನೆ ಮಾಡಿಕೊಂಡಾಗ ಶನಿ ದೋಷ ನಿವಾರಣೆ ಮಾಡ್ಬೋದು. ಮತ್ತೆ ಓಂ ನಮೋ ಶ್ರೀ ಲಕ್ಷ್ಮೀ ವೆಂಕಟೇಶಾಯ ಅಂತಕ್ಕಂಥ ಮಂತ್ರವನ್ನ ಒಂದು ದಿವಸಕ್ಕೆ 1000 ಜಪ ಮಾಡ್ಕೋಬೇಕಾಗತ್ತೆ. ನೋಡಿ, ಇವತ್ತಿನ ದಿವಸ ಶನಿ ಮಹಾತ್ಮನ ದೋಷದಲ್ಲಿ ನಾವು ಅಂದ್ಕೊಳ್ತಾ ಇರ್ತೀವಿ, ಶನಿ ಶಾಂತಿ ಅಂತೀವಿ, ಶನಿ ಪೂಜೆ ಅಂತೀವಿ, ಏನ್ ಮಾಡಿದ್ರು ಸಹ ಅವನಿಗೆ ಕರುಣೆನೇ ಬರೋದಿಲ್ಲ. ಆದ್ರಿಂದ ಆ ಶನಿ ಮಹಾತ್ಮನ ಹೊಲಿಸ್ಕೋಬೇಕಾಗಿರೋದು ನೋಡಿ. ಅದಕ್ಕಾಗಿ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಶಂ ಶನೈಶ್ಚರಾಯ ನಮಃ ಅಂತಕ್ಕಂಥದ್ದು. ಇಲ್ಲಾಂದ್ರೆ ಓಂ ಪ್ರಾಂ ಪ್ರೀಂ ಪ್ರೋಂ ಸಹ ಶಂ ಶಂ ಶನೈಶ್ಚರಾಯ ನಮಃ ಅಂತಕ್ಕಂಥ ಮಂತ್ರವನ್ನು ಹೇಳ್ಕೊಂಡಾಗೂ ಸಹ ನಾವು ಸ್ವಲ್ಪ ಅವನ ಅನುಗ್ರಹಕ್ಕೆ ಒಳಗಾಗ್ತೀವಿ. ಇಲ್ಲ ಅಂತಕ್ಕಂಥದ್ದು ಮನೆ ಕಳ್ಕೊಳ್ತೀವಿ, ಗಾಡಿ ಕಳ್ಕೊಳ್ತೀವಿ, ಆಸ್ತಿ ಕಳ್ಕೊಳ್ತೀವಿ, ಅಂತಸ್ತು ಕಳ್ಸ್ಕೊಂತೀವಿ, ಕಾಯಿಲೆಗಳು, ಮಂಡಿ ನೋವು ಇಂಪಾರ್ಟೆಂಟು. ಪಾದ ಉರಿ ಕೊಡ್ತಕ್ಕಂಥವನು ಶನಿ ಮಹಾತ್ಮ. ಪಾದ ನಾವು ಹೆಜ್ಜೆ ಇಡಕ್ಕೆ ಆಗಲ್ಲ. ಏನಾದರೂ ನಮಗೆ ಕೈಕಾಲು ನೋವು ಶುರುವಾಯಿತು ಅಂದರೆ ಅದಕ್ಕೆ ಮೂಲ ವಾಯುಕಾರಕ ವಾಯುತತ್ವ ಶನಿ. ಅದಕ್ಕೆ ಪಾದಗಳು ಫಸ್ಟು ಅವನು ತೊಂದರೆ ಕೊಡ್ತಾನೆ ನಮಗೆ ನಡೆಯೋಕ್ಕಾಗ್ದಿರಂಗೆ. ಆಮೇಲೆ ಮಂಡಿ ನೋವು ಕೊಡ್ತಾನೆ ನಡೆಯೋಕ್ಕಾಗ್ದಿರಂಗೆ. ಅದರಿಂದ ಇವೆಲ್ಲ ಪಾರಾಗಬೇಕು ಅಂತಂತಂದ್ರೆ ನದಿ ಹರಿಯೋ ನದಿಯಲ್ಲಿ ನಿಂತ್ಕೊಂಡ್ಬಿಟ್ಟು ಓಂ ಪ್ರಾಂ ಪ್ರೀಂ ಪ್ರೋಂ ಸಹ ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳ್ಕೊಂಡು ಒಂದಿಡಿ ಎಳ್ಳು ತಗೊಂಡು ನೋಡಿ, ಹಿಂಗೆ 3 ಸತಿ, ಹಿಂಗೆ 3 ಸತಿ, ಸ್ಟ್ರೈಟ್ ನಮ್ಮಿಂದ 3 ಸತಿ ಇಳಿ ತೆಗೆದ್ಬಿಟ್ಟು ನದಿ ಹರಿಯೋ ನದಿಯಲ್ಲಿ ಬಿಟ್ಟಾಗ ಶನಿ ದೋಷ ನಿವಾರಣೆ ಆಗತ್ತೆ. ಮತ್ತೆ ನೀಲಿ ಹೂವು, ಅದಕ್ಕೆ ನೋಡಿ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ ಅಂತಕ್ಕಂಥ ಮಂತ್ರವನ್ನು ಹೇಳ್ಕೊಂಡು ಹರಿಯೋ ನದಿಯಲ್ಲಿ ಕಪ್ಪು ಬಟ್ಟೆ ಅಥವಾ ನೀಲಿ ಬಟ್ಟೆ ಎಲ್ಲ ಸ್ನಾನ ಮಾಡಿಬಿಟ್ಟು ಹರಿಯೋ ನದಿಯಲ್ಲಿ ಬಿಡೋದ್ರಿಂದನೂ ಸಹ ಶನಿ ದೋಷದಿಂದ ನಾವು ವಿಮುಕ್ತಿ ಹೊಂದಬಹುದು. ಆದರೆ ನಾವು ಮಾಡಿರ್ತಕ್ಕಂಥ ಪ್ರಾರಬ್ಧ ಕರ್ಮಗಳು ನಮ್ಮನ್ನ ಬಿಡೋದಿಲ್ಲ. ಆ ಕರ್ಮಗಳು ಹೋಗಬೇಕು ಅಂದಾಗ ನಿಮ್ಮ ಜಾತಕದಲ್ಲಿ ಶನಿ ಮಹಾತ್ಮ ಯಾವ ಮನೆಯಲ್ಲಿದ್ದಾನೆ, 8ರಲ್ಲಿದ್ದಾನ, 10ರಲ್ಲಿದ್ದಾನ, 11ರಲ್ಲಿದ್ದಾನ, ಅಥವಾ ಆ ಅರ್ಧಾಷ್ಟಮ ಶನಿ, ಪಂಚಮ ಶನಿ ಅಂತೀವಿ ನೋಡಿ. ಒಬ್ಬ ಮನುಷ್ಯನಿಗೆ ಶನಿ ದೋಷದಿಂದ ನಾವು 15 ವರ್ಷಗಳ ಕಾಲ ತಪ್ಪಿಸ್ಕೊಳ್ಳಿಕ್ಕೆ ಆಗಲ್ಲ. 15 ಅಂತಂದ್ರೆ ನಿಮ್ಗೆ ಯಾವ ರೀತಿನಪ್ಪ ಅಂತಂದ್ರೆ ನೋಡಿ, 7ನೇ ಶನಿ ಬಂದ್ರೆ ಕಂಟಕ ಶನಿ ಅಂತೀವಿ. ಆಕ್ಸಿಡೆಂಟ್ ಮಾಡ್ತಕ್ಕಂಥದ್ದು, ಜಗಳಗಳಾಗ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಗಾಡಿಗಳು ಆಕ್ಸಿಡೆಂಟ್ ಆಗ್ತಾ ಇರುತ್ತೆ ಕಂಟಕ ಶನಿ. ಇಲ್ಲಾಂದ್ರೆ ಅವನಾಗ ಅವನೇ ಏನಾದ್ರೂ ಒಂದು ಮಾಡ್ಕೊಂಡ್ಬಿಡ್ತಾನೆ. ಇನ್ನು ಅರ್ಧಾಷ್ಟಮ ಶನಿ ಅಂದ್ರೆ ನಿಮ್ಮ ಮನೆಯಿಂದ ಯಾವ ಮನೆ, ಇವಾಗ ಮಕರ ರಾಶಿ ಅಂತ ಇಟ್ಕೊಳ್ಳಿ, ಮಕರ, ಕುಂಭ, ಮೀನ, ಮೇಷ 4ನೇ ಮನೆ ಅರ್ಧಾಷ್ಟಮ ಶನಿ ಅಂತ ನಾವು ಹೇಳ್ತೀವಿ. ಆ ಅರ್ಧಾಷ್ಟಮ ಶನಿ ಬಂದಾಗ ತಂದೆ ತಾಯಿಗಳಿಗೆ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಆರೋಗ್ಯ ತಂದೆ ತಾಯಿಗಳು ಇದ್ದಕ್ಕಿದ್ದಾಗ ಏನಾದರೂ ಒಂದು ಸಮಸ್ಯೆಗಳು ಶುರುವಾಗುತ್ತೆ. ಅಲ್ಲಿಂದ ಅವನು ಅರ್ಧಾಷ್ಟಮ ಶನಿ ಮುಗಿಸ್ಕೊಂಡು ಪಂಚಮ ಶನಿಗೆ ಹೋಗ್ತಾನೆ ಅಂತ ಇಟ್ಕೊಳ್ಳಿ ಮಕರ ರಾಶಿಯವರಿಗೆ. ಯಾಕೆ ಅಂದ್ರೆ ನಿಮಗೆ ಅರ್ಥ ಆಗೋವಾಗ ಹೇಳ್ತಾ ಇದ್ದೀನಿ. ಒಂದು ರಾಶಿಯಿಂದ ಅರ್ಧಾಷ್ಟಮ ಶನಿ ಅಂತ ಹೆಂಗೆ, ಮತ್ತೆ ಪಂಚಮ ಶನಿ ಅಂದ್ರೆ ಹೆಂಗೆ, ಅಲ್ಲಿಗೆ ನಿಮಗೆ ಇದೇ 5 ವರ್ಷ ಆಗೋಯ್ತು. ಅರ್ಧಾಷ್ಟಮ ಶನಿ 2.5 ವರ್ಷ, ಪಂಚಮ ಶನಿ 2.5 ವರ್ಷ, ಇದೊಂದು 5 ವರ್ಷ, ಇದೊಂದು 7.5 ವರ್ಷ.
7.5. ಅದಾದ ಮೇಲೆ ನಿಮಗೆ ಆ ಕಂಟಕ ಶನಿ ಅಂತ 7ನೇ ಮನೆ ಶನಿ. ಇವೆಲ್ಲ ಶನಿ ದೋಷದಲ್ಲಿ ನಾವು ಬಿಡುಗಡೆ ಆಗಕ್ಕೆ ಆಗಲ್ಲ, ಅವನಿಂದ ನಾವು ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯವೇ ಇಲ್ಲ. ಅದರಿಂದ ನಾವು ಇವತ್ತು ಕಲಿಯುಗದಲ್ಲಿ ಪ್ರತ್ಯಕ್ಷ ದೇವರು ಇವತ್ತಿನ ದಿವಸ ಕಲಿಯುಗದಲ್ಲಿ ನಮ್ಗೆ ಒಳ್ಳೇದಾಗಬೇಕು ಅಂದರೆ ಲಕ್ಷ್ಮೀ ನರಸಿಂಹ ಅಂದರೆ ಪ್ರಾಣಿ ಮುಖವಾಗಿರ್ತಕ್ಕಂಥ ದೇವರುಗಳಿಗೆ ಶಕ್ತಿ ಜಾಸ್ತಿ. ಗಣಪತಿ ಆನೆ ಮುಖ, ಆಂಜನೇಯ ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ಈ ದೇವರುಗಳನ್ನ ಪೂಜೆ ಮಾಡಿಕೊಂಡಾಗ ಶನಿ ದೋಷ ನಿವಾರಣೆ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.